ಸರ್ಪ್ರೈಸು. ಎಲ್ಲರೂ ಅವ್ರವ್ರ ಟೈಮ್ ಕೊಟ್ಟು ಅವ್ರ ಕೈಯಲ್ಲಿ ಏನಾಗುತ್ತೋ ಅದನ್ನು ಮಾಡಿ ಸೆಲೆಬ್ರೇಷನ್ ಮಾಡ್ತಾರಲ್ಲ, ಅದಕ್ಕಿಂತ ದೊಡ್ಡದು ಸತ್ಯವಾಗ್ಲೂ ಎಷ್ಟೋ ಜನ್ಮದ ಪುಣ್ಯ ಅನಿಸುತ್ತೆ. ಸೊ I am blessed ಅಂತ ಹೇಳ್ತೇನೆ. ಎಲ್ಲ ತಂದೆ ತಾಯಿಯರಿಗೂ ಒಂದು ರಿಕ್ವೆಸ್ಟು, ದಯವಿಟ್ಟು ಎಲ್ಲರೂ ಆಶೀರ್ವಾದ ಮಾಡಿ. ಇವತ್ತು ನನ್ನ ಜನ್ಮದಿನ. ಆ್ಯಂಡ್ ಆಲ್ಸೋ ಅದಕ್ಕಿಂತ ನಮ್ಮ ಅಣ್ಣನ ಸಿನಿಮಾ ರಾಜಮಾರ್ತಾಂಡ ಬಿಡುಗಡೆ ಆಗ್ತಾಯಿದೆ ಇವತ್ತು ಅಕ್ಟೋಬರ್ 6ನೇ ತಾರೀಕು. ದಯವಿಟ್ಟು ಒಂದು 2 ಅವರ್ ಫ್ರೀ ಮಾಡಿಕೊಂಡು ನಮ್ಮ ಅಣ್ಣನ ಸಿನಿಮಾ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ.
ಅಕ್ಟೋಬರ್ ಅಂದ್ರೆ ನಿಮ್ಗೆ ಒಂದು ಸ್ಪೆಷಲ್. ಅದರಲ್ಲಿ ಈ ಸಲ ಒಂದ್ ಕಡೆ ಮಗಳ ಬರ್ತಡೆ, ಮಗನ ಆಗಮನ, ಜೊತೆಗೆ ನಿಮ್ ಬರ್ತಡೆಗೆ ಅಣ್ಣನ ಸಿನಿಮಾ ರಿಲೀಸು, ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್.
ಅದೇ ಮಗಳ ಜೊತೆ ಫಸ್ಟ್ ಟೈಮು ಅಂದರೆ ನಾನು ಇವಾಗ ಮಗಳು ಹುಟ್ಟಾದ್ಮೇಲೆ ಸೆಲೆಬ್ರೇಷನ್ ಅಂತ ನಡೀತಿರೋದು ಫಸ್ಟ್ ಟೈಮು. ಸೊ ಮಗಳೊಟ್ಟಿಗೆ ಸೆಲೆಬ್ರೇಟ್ ಮಾಡಬೇಕು ಅಂತ ಇತ್ತು. ಆ್ಯಂಡ್ ಆಲ್ಸೋ ಅಫ್ಕೋರ್ಸ್ ನನ್ನ ಬರ್ತಡೇ ಮತ್ತು ನೆಕ್ಸ್ಟು ನನ್ನ ಮಗ ರಾಯನ್ ಬರ್ತಡೇ. ಸೊ ಎಲ್ಲ ಬ್ಯಾಕ್ ಟು ಬ್ಯಾಕ್ ಹಿಂಗಿರೋದ್ರಿಂದ ಅದೊಂದು ಖುಷಿ ವಿಚಾರ.
ಸೊ ಇತ್ತೀಚೆಗೆ ಬರ್ತಡೆ ದಿವಸ ಕೇಳಬೇಕೋ ಗೊತ್ತಿಲ್ಲ, ಆದ್ರೂ ಕೇಳ್ತೀವಿ ಸರ್.
ಹಾಂ
ಕಾವೇರಿ ಹೋರಾಟದ ದಿನ ನೀವು ಕೂಡ ಭಾಗಿಯಾಗಿದ್ರಿ, ನಮ್ಮ ರೈತರಿಗೆ ಶಕ್ತಿ ತುಂಬುವಂತ ಆ ಕ್ಷಣದಲ್ಲಿ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಚರ್ಚೆಗಳು ಆಗ್ತಾ ಇದೆ.
ಹಾಂ, ಏನು ಚರ್ಚೆ?
ಸೊ ಧ್ರುವ ಸರ್ಜಾ ಅವ್ರಿಗೂ ಮತ್ತೆ
ಹಬ್ಬದಿಂದ ಸರ್, ನಿಮ್ಮ ಹುಟ್ಟು ಹಬ್ಬದ ದಿನ ನೋಡುವಂತ ಅಭಿಮಾನಿಗಳಿಗೆ ಒಂದು ಇರುವಂತ ಪ್ರಶ್ನೆ, dhruva sarja ಮತ್ತೆ ದರ್ಶನ್ ಅವ್ರಿಗೆ ಆಗ್ಬರಲ್ಲ, ಅವ್ರಿಬ್ರ ಮಧ್ಯೆ ಏನೋ ಮನಸ್ತಾಪ ಇದೆ ಅಂತ ಹೇಳಿ ಒಂದು ವಿಷಯ ಓಡಾಡ್ತಾ ಇದೆ. ಅದಕ್ಕೆ ಫುಲ್ ಸ್ಟಾಪ್ ಧ್ರುವ ಅವರೇ ಕೊಡ್ಲಿ ಅಂತ ಹೇಳಿ ನಾವು ಕಾಯ್ತಾ ಇದ್ದೀವಿ.
ಸಿ, ಆ್ಯಕ್ಚುಲಿ ಬರ್ಡೇ ದಿವಸ ಇದು ಇರಿಲೆವೆಂಟ್ ಕ್ವೆಶನ್ನು, ಬಟ್ ಆಲ್ಸೋ ನೀವೆಲ್ಲ ಕೇಳ್ತಾ ಇರೋದಕ್ಕೆ. ಸಿ, ಆ್ಯಕ್ಚುಲಿ ದರ್ಶನ್ ಸರ್ ಬಗ್ಗೆ ಹೇಳಬೇಕು ಅಂದರೆ ಅವರು ನಮ್ಮ ಸೀನಿಯರ್ ಆ್ಯಕ್ಟರು.
ಸೈಲೆಂಟ್.
ಆ್ಯಂಡ್ ಆಲ್ಸೋ ಅವ್ರಿಗೆ ನಾವು ಯಾವತ್ತೂ ಮರ್ಯಾದೆ ಕೊಟ್ಟೇ ಕೊಡ್ತೀವಿ. ಬರೀ ಅವರ ಪ್ರೆಸೆನ್ಸಲ್ಲಿ ಕೊಡೋದಲ್ಲ, ಅವ್ರು ಇಲ್ಲದೇ ಇರಬೇಕಾದ್ರೆ, ಅಂದರೆ ಅವ್ರ ಆ್ಯಬ್ಸೆನ್ಸಲ್ಲೂ ನಾವು ಅಷ್ಟೇ ಮರ್ಯಾದೆ ಕೊಡ್ತೀವಿ, ಅದರಲ್ಲಿ ಡೌಟೇ ಇಲ್ಲ. ಆದರೆ ನನಗೆ ಒಂದು 2-3 ಕ್ವೆಶನ್ ಕೇಳಬೇಕು ಅಂತಿದೆ ಅವ್ರಿಗೆ. ಅದನ್ನು ಕೇಳಿದಾಗ ನನಗೊಂಚೂರು ಕ್ಲಿಯರ್ ಅನ್ನೋದಾಗತ್ತೆ ಮನಸ್ಸಿಗೆ. ಅದು ಕ್ಲಿಯರ್ ಮಾಡ್ಕೊಳ್ದೆ ಮನಸ್ಸಲ್ಲಿ ಒಂದು ಹೊರಗಡೆ ಒಂದು ಆ ಥರ ನಾಟಕ ಆಡೋದು ನನಗೆ ಯಾಕೋ ಸರಿ ಇಲ್ಲ ಅನ್ನಿಸ್ತು. ಅಂದರೆ ನನ್ನ ಮನಸ್ಸಲ್ಲಿ ಏನೋ ಒಂದು ಇಟ್ಕೊಂಡು ಎಲ್ರೂ ಮೆಚ್ಚಿಸೋದಕ್ಕೆ ನಾಟಕ ಆಡೋ ಅವಶ್ಯಕತೆ ನನಗಿಲ್ಲ. ಆ್ಯಂಡ್ ಆಲ್ಸೋ ಏನಕ್ಕೆ ಆರ್ಟಿಫಿಷಿಯಲ್ ಆಗಿರಬೇಕು, ಏನಕ್ಕೆ ಫೇಕ್ ಆಗಿರಬೇಕು? ನಮಗೂ ಒಂದು ಸೆಲ್ಫ್ ರೆಸ್ಪೆಕ್ಟ್ ಇರುತ್ತಲ್ವ, ನಿಮ್ಗೊಳಂಗೆ ಅಲ್ವಾ ನಾನು. ಸಿ, ಅದಲ್ಲದೆ ನನಗೆ ತುಂಬ ಚೆನ್ನಾಗಿ ಗೊತ್ತು ಅವ್ರು ನಮ್ಮ ಸೀನಿಯರ್ ಆ್ಯಕ್ಟರು. ನಾನು ಅವ್ರ ಪ್ರೆಸೆನ್ಸಲ್ಲಿ ಅಲ್ಲದೆ ಅವ್ರ ಆ್ಯಬ್ಸೆನ್ಸಲ್ಲೂ ಸತ್ಯವಾಗ್ಲೂ ನಾವು ಆ ಮರ್ಯಾದೆ ಇಟ್ಕೊಂಡಿದ್ವಿ, ಯಾವಾಗಲೂ ಅದು ಇದ್ದೇ ಇರುತ್ತೆ. ನಮ್ಮ ಸಿನಿಮಾಗೆಲ್ಲ ಅವರು ಡಬ್ಬಿಂಗೆಲ್ಲ ಮಾಡಿಕೊಟ್ಟಿದ್ದಾರೆ, ಅದು ನಾವು ಯಾವತ್ತೂ ಮರೆಯಲ್ಲ. ಹಂಗಂತ ನನಗೆ ಮನ್ಸಲ್ಲಿ ಒಂದು ಇಟ್ಕೊಂಡು ನಾಟಕ ನಾಟಕ ಆಡೋದು ಅದು ಯಾಕೋ that is not me ಅಂತ ಅನ್ಸುತ್ತೆ.
ಅಂದ್ರೆ ಯಾರು ಇಟ್ಕೊಂಡಿದ್ದಾರೆ?
ಅದು ನಾಟಕ ಆಡೋದು ನನಗೆ ಇಷ್ಟ ಇಲ್ಲ. ನನಗೊಂಚೂರು ಕ್ವೆಶನ್ಸ್ ಇದೆ, ಅದು ಅವ್ರ ಹತ್ರ ಕೇಳಿಕೊಂಡು ನಾನು ಕ್ಲಿಯರ್ ಮಾಡ್ಕೊತೀನಿ. ಆಗಬಹುದು, ಆಗ್ದೇನೂ ಇರ್ಬೋದು, ಅದು ನಮ್ಮ ವೈಯಕ್ತಿಕ. ಆ್ಯಂಡ್ ಆಲ್ಸೋ ಈ ಬೆಳವಣಿಗೆ ಆದಮೇಲೆ ಸಾಕಷ್ಟು ಜನ ಫೇಕ್ ಅಕೌಂಟ್ಸು ನನ್ನ ಹೆಸರಲ್ಲಿ ಕ್ರಿಯೇಟ್ ಮಾಡಿಕೊಂಡು ಏನೇನೋ ಮೆಸೇಜ್ ಮಾಡೋದು, ಈ ಥರ ಎಲ್ಲ ನಮ್ಮಲ್ಲೇ ವೈರಿಂಗ್ ಮಾಡ್ತಾ ಇದ್ದಾರೆ. ನಾನು ಅವ್ರಿಗೆ ಏನು ಹೇಳ್ತೀನಿ ಅಂದರೆ, ದಯವಿಟ್ಟು ಅದನ್ನೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಇಲ್ಲ ನಾನು ಮಾಡೇ ಮಾಡ್ತೀನಿ ಅಂದರೆ ಮಾಡಿ, ಬೇಜಾರಿಲ್ಲ. ಆದರೆ ಒಂದು ರಿಕ್ವೆಸ್ಟು, ದಯವಿಟ್ಟು ತಗ್ಲಾಕ್ ಹೋಗ್ಬೇಡಿ. Thank you so much
Sir
ಏನಾದ್ರೂ ಮನಸ್ತಾಪ ಅನ್ನೋದು ಏನಾರ ಇದೆಯಾ ಸರ್ ಅಂತ?
bro. ಇಷ್ಟೆಲ್ಲ ಹೇಳಾದ್ಮೇಲೆ ತಿರ್ಗಾ ಅದು let us not
okay sir sir
ಬೇಡ. Thank you so much.
sir.